ಕರೆಕಲ್ಲು ಆಂಜನೇಯ ದೇವಸ್ಥಾನದಲ್ಲಿ ಡಿಸೆಂಬರ್ 2ರಂದು ನಡೆಯಲಿರುವ ಜಯಂತಿ ಆಚರಣೆಗೆ ಸಕಲ ಸಿದ್ಧತೆ ನಡೆಯುತ್ತಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಹನುಮ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗುವಂತೆ ಪ್ರಧಾನ ಅರ್ಚಕರಾದ ಸಿಎನ್ ನಾಗಶಯನ ಗೌತಮ್ ಭಕ್ತರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಚಳ್ಳಕೆರೆ ಕರೇಕಲ್ ಆಂಜನೇಯ ಎಂದರೆ ಚಳ್ಳಕೆರೆ ನಾಯಕನಹಟ್ಟಿ ರಸ್ತೆಯ ಬಳಿ ಇರುವ ಪ್ರಸಿದ್ಧ ಆಂಜನೇಯ ದೇವಸ್ಥಾನವಲ್ಲದೆ ಇಲ್ಲಿನ ವಿಶೇಷತೆ ಎಂದರೆ ದೇವರು ಕರೇಕಲ್ಲು ಎಂಬ ಹೆಸರಿನಿಂದ ಜನಪ್ರಿಯವಾಗಿದೆ. ಕರೇಕಲ್ಲು ಆಂಜನೇಯ ಸ್ವಾಮಿ ದೇವಸ್ಥಾನವು ಅನ್ಯ ಆಂಜನೇಯ ದೇವಾಲಯಗಳಂತೆ ವಿಶಿಷ್ಟವಾದ ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಇಲ್ಲಿ ಪ್ರತಿಷ್ಠಾಪಿಸಲಾದ ದೇವರು ನೈಜವಾಗಿ ಕಲ್ಲಿನ ಮೇಲೆ ಕಾಣಿಸುತ್ತಾರೆ ಮತ್ತು ಭಕ್ತರ ವಿಶೇಷ ಪ್ರಾರ್ಥನೆಗೆ ಪ್ರಸಿದ್ಧರಾಗಿದ್ದಾರೆ. ದೇವಸ್ಥಾನದ ಸುತ್ತಲೂ ಭಕ್ತಿ, ಶಾಂತಿ ಮತ್ತು ಧಾರ್ಮಿಕ ಆಚರಣೆಗಳ ಲಕ್ಷಣಗಳು ಕಂಡುಬರುತ್ತವೆ. ಹನುಮಾನ್ ಜಯಂತಿ, ವಿಶೇಷ ಶನಿವಾರಗಳು ಮತ್ತು ವಿವಿಧ ಉತ್ಸವ ದಿನಗಳಲ್ಲಿ ವಿಶೇಷ ಪೂಜೆಗಳಿಗೆ ಪ್ರಸಿದ್ಧ. ಹಣ್ಣು, ಹೂವು ಅಲಂಕಾರ ವಿಶೇಷ ಮಹತ್ವ ನೀಡಲಾಗುತ್ತದೆ ಮತ್ತು ಸಾಮಾನ್ಯವಾಗಿ ಅಭಿಷೇಕ, ಆರತಿ, ಭಜನೆಗಳು ನಡೆಯುತ್ತವೆ. ಪ್ರತಿ ಶನಿವಾರದಂದು ಭಕ್ತರು ಬಂದು ಪೂಜೆ ಸಲ್ಲಿಸಿ ಸ್ವಾಮಿಯ ಆಶೀರ್ವಾದ ಪಡೆಯುತ್ತಾರೆ.